ಓಂ ಶಾಂತಿ ಮುರಳಿಯ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ ಓಂ ಶಾಂತಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ಶರೀರ ನಿರ್ವಹಣಾರ್ಥವಾಗಿ ಕರ್ಮ ಮಾಡುತ್ತಾ ಬೇಹದ್ದಿನ ಉನ್ನತಿ ಮಾಡಿಕೊಳ್ಳಿ ದೊಡ್ಡದಿನ ವಿದ್ಯೆಯನ್ನು ಎಷ್ಟು ಚೆನ್ನಾಗಿ ಓದುತ್ತೀರೋ ಅಷ್ಟು ಉನ್ನತಿಯಾಗುತ್ತದೆ ಶರೀರದ ನಿರ್ವಹಣೆಗಾಗಿ ಕರ್ಮ ಮಾಡುತ್ತಾ ಬೇಹದ್ದಿನ ಉನ್ನತಿ ಮಾಡಿಕೊಳ್ಬೇಕು ಬೇಹದ್ದಿನ ವಿದ್ಯೆಯನ್ನು ಎಷ್ಟು ಚೆನ್ನಾಗಿ ಓದುತ್ತೀರೋ ಅಷ್ಟು ಉನ್ನತಿಯಾಗುತ್ತದೆ ಪ್ರಶ್ನೆ ನೀವು ಮಕ್ಕಳು ಯಾವ ಬೇಹದ್ದಿನ ವಿದ್ಯೆಯನ್ನು ಓದುತ್ತಿದ್ದೀರಿ ಇದರಲ್ಲಿ ಎಲ್ಲದಕ್ಕಿಂತ ಉತ್ತಮ ಕಷ್ಟವಾದ ಸಬ್ಜೆಕ್ಟ್ ಯಾವುದಾಗಿದೆ ನೀವು ಮಕ್ಕಳು ಯಾವ ಬೇಹದ್ದಿನ ವಿದ್ಯೆಯನ್ನು ಓದುತ್ತಿದ್ದೀರಿ ಇದರಲ್ಲಿ ಎಲ್ಲದಕ್ಕಿಂತ ಉತ್ತಮ ಕಷ್ಟವಾದ ಸಬ್ಜೆಕ್ಟ್ ಯಾವುದಾಗಿದೆ ಉತ್ತರ ಈ ವಿದ್ಯೆಯಲ್ಲಿ ಪರಸ್ಪರ ಸಹೋದರ ಸಹೋದರ ದೃಷ್ಟಿಯನ್ನು ಪರಿಪಕ್ವ ಮಾಡಿಕೊಳ್ಳುವುದು ಎಲ್ಲದಕ್ಕಿಂತ ಉತ್ತಮ ವಿಷಯವಾಗಿದೆ ತಂದೆಯು ಜ್ಞಾನದ ಯಾವ ಮೂರನೇ ನೇತ್ರವನ್ನು ಕೊಟ್ಟಿದ್ದಾರೆಯೋ ಆ ನೇತ್ರದಿಂದ ಸಹೋದರ ಆತ್ಮವನ್ನು ನೋಡಿ ಆಗ ಎಂದೂ ಕಣ್ಣುಗಳು ಮೋಸ ಹೋಗುವುದಿಲ್ಲ ತಂದೆ ಜ್ಞಾನದ ಮೂರನೇ ನೇತ್ರವನ್ನು ಕೊಟ್ಟಿದ್ದಾರೆಯೋ ಆ ನೇತ್ರದಿಂದ ಸಹೋದರ ಸಹೋದರಿ ಆತ್ಮವನ್ನು ನೋಡಿ ಆಗ ಎಂದು ಕಣ್ಣುಗಳು ಮೋಸ ಹೋಗೋದಿಲ್ಲ ಯಾವುದೇ ದೇಹದಾರಿಯ ನಾಮರೂಪ ಬುದ್ಧಿಯು ಹೋಗಬಾರದು ಯಾವುದೇ ದೇಹದಾರೆಯ ನಾಮರೂಪದಲ್ಲಿ ಬುದ್ಧಿಯು ಹೋಗಬಾರದು ಬುದ್ಧಿಯಲ್ಲಿ ಅಂಶ ಮಾತ್ರ ವಿಕಾರಿ ಚೀಚಿ ಸಂಕಲ್ಪಗಳು ನಡೆಯಬಾರದು ನಮ್ಮ ಬುದ್ಧಿಯಲ್ಲಿ ಅಂಶ ಮಾತ್ರ ಚೀಚಿ ಸಂಕಲ್ಪಗಳು ವಿಕಾರಿ ಸಂಕಲ್ಪಗಳು ನಡೆಯಬಾರದು ಆದರೆ ಇದು ಪರಿಶ್ರಮವಾಗಿದೆ ಈ ಸಬ್ಜೆಕ್ಟ್ನಲ್ಲಿ ಉತ್ತೀರ್ಣರಾಗುವವರು ವಿಶ್ವದ ಮಾಲೀಕರಾಗುತ್ತಾರೆ ಯಾರು ಈ ಸಬ್ಜೆಕ್ಟ್ನಲ್ಲಿ ಉತ್ತೀರ್ಣರಾಗ್ತಾರೆ ಅವರೇ ವಿಶ್ವದ ಮಾಲೀಕರಾಗಿ ಬಿಡುತ್ತಾರೆ ಓಂ ಶಾಂತಿ ಬೇಹದ್ದಿನ ತಂದೆಯು ಬೇಹದ್ದಿನ ಮಕ್ಕಳಿಗೆ ತಿಳಿಸುತ್ತಾರೆ ಪ್ರತಿಯೊಂದು ಮಾತು ಒಂದು ಹದ್ದಿನದ್ದಾಗಿರುತ್ತದೆ ಇನ್ನೊಂದು ಬೇಹದ್ದಿನದಾಗಿರುತ್ತದೆ ಇಷ್ಟು ಸಮಯ ನೀವು ಹದ್ದಿನದಲ್ಲಿದ್ದೀರಿ ಈಗ ಬೇಹದ್ದಿನದಲ್ಲಿದ್ದೀರಿ ಪ್ರತಿಯೊಂದು ಮಾತು ಒಂದು ಹದ್ದಿನದಾಗಿರ್ತದೆ ಇನ್ನೊಂದು ಬೇಹದ್ದಿನದಾಗಿರ್ತದೆ ಇಷ್ಟು ಸಮಯ ನಾವು ಕಳೆದಿದ್ದು ಹದ್ದಿನದಲ್ಲಿ ಈಗ ತಂದೆಯು ಬಂದು ಬೇಹದ್ದಿನದಲ್ಲಿ ಇದ್ದೀರಿ ನಿಮ್ಮ ವಿದ್ಯೆಯೂ ಸಹ ಬೇದಿನದಾಗಿದೆ ಬಹಳ ದಿನ ಚಕ್ರವರ್ತಿಗಳಾಗಲು ವಿದ್ಯೆ ಇದೆ ಇದಕ್ಕಿಂತ ಉತ್ತಮ ವಿದ್ಯೆ ಬೇರೆ ಯಾವುದೂ ಇರೋಲ್ಲ ಇರಲು ಸಾಧ್ಯ ಇಲ್ಲ ಈ ವಿದ್ಯೆಯನ್ನು ಯಾರು ಓದುತ್ತಾರೆ ಓದಿಸುತ್ತಾರೆ ಬೇಹದ್ದಿನ ತಂದೆ ಭಗವಂತ ಶರೀರ ನಿರ್ವಹಣೆಗಾಗಿ ಎಲ್ಲವನ್ನೂ ಮಾಡಬೇಕು ಆದರೆ ತಮ್ಮ ಉನ್ನತಿಗಾಗಿಯೂ ಏನಾದರೂ ಮಾಡಿಕೊಳ್ಳಾಗುತ್ತದೆ ಶರೀರದ ಉನ್ನತಿಗಾಗಿ ಏನಾದರೂ ಮಾಡಿಕೊಳ್ಳಬೇಕಾಗುತ್ತದೆ ಅನೇಕರು ನೌಕರಿ ಮಾಡುತ್ತಿದ್ದರೂ ಉನ್ನತಿಗಾಗಿ ಹೆಚ್ಚಿನದಾಗಿ ಓದುತ್ತಿರುತ್ತಾರೆ ಆದರೆ ಅಲ್ಲಿ ಅದು ಕ್ಷಣಿಕ ಉನ್ನತಿಯಾಗಿದೆ ಇಲ್ಲಿ ಬೇಹದ್ದಿನ ತಂದೆಯ ಬಳಿ ಬೇಹದ್ದಿನ ಉನ್ನತಿಯಾಗಿದೆ ಬಾಬಾ ಅವರು ಹೇಳುತ್ತಿದ್ದಾರೆ ಅನೇಕರು ನೌಕರಿ ಮಾಡುತ್ತಿದ್ದರೂ ಉನ್ನತಿಗಾಗಿ ಹೆಚ್ಚಿನದಾಗಿ ಓದುತ್ತಿರುತ್ತಾರೆ ಆದರೆ ಅಲ್ಲಿ ಅಲ್ಪ ಕಾಲದ್ದು ಕ್ಷಣಿಕದ್ದು ಉನ್ನತಿಯಾಗುತ್ತದೆ ಇಲ್ಲಿ ಬಿಹದ್ದಿನ ತಂದೆಯ ಬಳಿ ಬೇಹದ್ದಿನ ಉನ್ನತಿಯಾಗುತ್ತದೆ ಈಗ ನೀವು ಹದ್ದಿನ ಮತ್ತು ಬೇದಿನ ಎರಡೂ ಉನ್ನತಿಗಳನ್ನು ಮಾಡಿಕೊಳ್ಳಿ ಎಂದು ತಂದೆಯು ತಿಳಿಸುತ್ತಾರೆ ಈಗ ನೀವು ಹದ್ದಿನದು ಮಾಡಿಕೊಳ್ಳ್ರಿ ಬೇಹದ್ದಿನದು ಮಾಡಿಕೊಳ್ಳ್ರಿ ಎರಡೂ ಉನ್ನತಿಗಳನ್ನು ಮಾಡಿಕೊಳ್ಳಿ ನಾವು ಬೇದ್ದಿನ ಸತ್ಯ ಸಂಪಾದನೆಯನ್ನು ಮಾಡಬೇಕು ಎಂದು ಬುದ್ಧಿಯಿಂದ ತಿಳಿಯುತ್ತೀರಿ ಇಲ್ಲಂತೂ ಎಲ್ಲವೂ ಮನ್ನಪಾಲಾಗುವುದಿದೆ ಎಷ್ಟೆಷ್ಟು ನೀವು ಬೇಹದ್ದಿನ ಸಂಪಾದನೆಯಲ್ಲಿ ಸಮಯ ಕೊಡುತ್ತಾ ಹೋಗುತ್ತೀರೋ ಅಷ್ಟು ಹದ್ದಿನ ಸಂಪಾದನೆಯ ಮಾತುಗಳು ಮರೆತು ಹೋಗುತ್ತವೆ ಬೇಹದ್ದಿನ ಸಂಪಾದನೆಯಲ್ಲಿ ಸಮಯ ಎಷ್ಟು ಕೊಡುತ್ತಾ ಹೋಗ್ತೀರಿ ಅಷ್ಟು ಹದ್ದಿನ ಸಂಪಾದನೆಯ ಮಾತುಗಳು ಮರೆತು ಹೋಗುತ್ತವೆ ಈಗ ವಿನಾಶವಾಗಲಿದೆ ಎಂಬುದನ್ನು ಎಲ್ಲರೂ ತಿಳಿಯುತ್ತಾರೆ ವಿನಾಶವು ಸಮೀಪ ಬರ್ತಿದ್ದಂತೆ ಭಗವಂತನು ಹುಡುಕುತ್ತಾರೆ ವಿನಾಶವು ಸಮೀಪ ಬರ್ತಿದ್ದಂತೆ ಭಗವಂತನನ್ನು ಹುಡುಕುತ್ತಾರೆ ವಿನಾಶವಾಗುತ್ತದೆ ಎಂದರೆ ಅವಶ್ಯವಾಗಿ ಸ್ಥಾಪನೆ ಮಾಡುವವರು ಇರುತ್ತಾರೆಂದು ಪ್ರಪಂಚದವರು ತಿಳಿದುಕೊಂಡಿಲ್ಲ ಅವಶ್ಯವಾಗಿ ಸ್ಥಾಪನೆ ಮಾಡುವರು ಇರುತ್ತಾರೆಂದು ಪ್ರಪಂಚದವರು ತಿಳಿದುಕೊಂಡಿರಲಿಲ್ಲ ನೀವು ಪ್ರಜಾಪಿತ ಬ್ರಹ್ಮಕುಮಾರ್ ಕುಮಾರಿಯರು ಸಹ ನಂಬರ್ ವಾರ್ ಪುರುಷಾರ್ಥದನುಸಾರ ವಿದ್ಯೆಯನ್ನು ಓದುತ್ತಿದ್ದೀರಿ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿರುತ್ತಾರೆ ಆದರೆ ಈ ಹಾಸ್ಟೆಲ್ ಭಿನ್ನವಾಗಿದೆ ಇದರಲ್ಲಿ ಕೆಲವರು ಇಂಥವರು ಇರುತ್ತಾರೆ ಪ್ರಾರಂಭದಲ್ಲಿ ಬಂದವರು ಹಾಗೇ ಉಳಿದುಕೊಂಡಿದ್ದಾರೆ ಹಾಗೇ ಬಂದರೂ ವಿಭಿನ್ನ ಬಂದರು ಬೇರೆ ಬೇರೆ ಬಂದರು ಎಲ್ಲರೂ ಒಳ್ಳೆಯವರೇ ಬಂದರು ಎಂದಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನು ಕರೆತಂದಿರಿ ನೀವು ಮಕ್ಕಳನ್ನು ಸಂಭಾಲನೆ ಮಾಡುತ್ತಿದ್ದೀರಿ ಆದರೆ ಅವರಲ್ಲಿ ಅನೇಕರು ಹೊರಟು ಹೋದರು ಚಿಕ್ಕ ಚಿಕ್ಕ ಮಕ್ಕಳನ್ನು ಸಂಭಾಳನೆ ಮಾಡಿದಿರಿ ಆದರೂ ಸೇತಕ ಅನೇಕರು ಹೊರಟು ಹೋದರು ಹೂದೋಟದಲ್ಲಿ ಹೂಗಳನ್ನು ನೋಡಿ ಪಕ್ಷಿಗಳು ಸಹ ಹೇಗೆ ದನಿ ಮಾಡುತ್ತವೆ ಈ ಸಮಯದಲ್ಲಿ ಮನುಷ್ಯ ಸೃಷ್ಟಿ ಸಹ ಹಾಗೆಯೇ ಇದೆ ನಮ್ಮಲ್ಲಿ ಯಾವುದೇ ಸಬ್ಬತಿ ಇರಲಿಲ್ಲ ಸಬ್ಬತಿ ಉಳ್ಳವರ ಮಹಿಮೆಗಳನ್ನು ಮಾಡುತ್ತಿದ್ದೆವು ನಾನು ನಿರ್ಗುಣದಲ್ಲಿ ಯಾವುದೇ ಗುಣವಿಲ್ಲ ಎಂದು ಹಾಡುತ್ತಿದ್ದೆವು ಬಲೆ ಎಷ್ಟೇ ಹಿರಿಯ ವ್ಯಕ್ತಿಗಳು ಬರಲಿ ನಾವು ರಚಯಿತ ತಂದೆ ಮತ್ತು ರಚನೆಯ ಆದಿ ಮಧ್ಯೆ ಅಂತ್ಯವನ್ನು ತಿಳಿದುಕೊಂಡಿಲ್ಲವೆಂದು ಅನುಭವ ಮಾಡುತ್ತಾರೆ ದೊಡ್ಡ ದೊಡ್ಡ ಹಿರಿಯರೇ ಬರಲಿ ತಂದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಅಂತ್ಯವನ್ನು ತಿಳಿದುಕೊಂಡಿಲ್ಲವೆಂದು ಅನುಭವ ಮಾಡಿಕೊಳ್ಳುತ್ತಾರೆ ಆದರೆ ಅವರು ಯಾವ ಕೆಲಸಕ್ಕೂ ಇಲ್ಲ ನೀವು ಸಹ ಹಾಗೇ ಇದ್ದೀರಿ ಈಗ ತಂದೆಯದು ಚಮತ್ಕಾರವಾಗಿದೆ ಎಂದು ತಿಳಿಸುತ್ತಿರು ತಂದೆಯ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಆ ರಾಜ್ಯ ಭಾಗ್ಯವನ್ನು ನಮ್ಮಿಂದ ಯಾರೂ ಕಚಿದುಕೊಳ್ಳಲು ಸಾಧ್ಯವಿಲ್ಲ ಯಾವುದೇ ವಿಘ್ನಗಳು ಹಾಕಲು ಸಾಧ್ಯವಿಲ್ಲ ನಾವು ಹೇಗಿದ್ದವರು ಹೇಗಾದೆವು ಅಂದಮೇಲೆ ಇಂಥ ತಂದೆಯ ಶ್ರೀಮತದಂತೆ ಅವಶ್ಯವಾಗಿ ನಡೆಯಬೇಕು ಬಲೆ ಪ್ರಪಂಚದಲ್ಲಿ ಎಷ್ಟೇ ನಿಂದನೆ ಏರುಪೇರು ಆಗುತ್ತವೆ ಇದು ಯಾವುದೇ ಹೊಸ ಮಾತಲ್ಲ ಐದು ಸಾವಿರ ವರ್ಷಗಳ ಹಿಂದೆಯೂ ಆಗಿತ್ತು ಶಾಸ್ತ್ರಗಳಲ್ಲಿ ಇದೆ ಮಕ್ಕಳಿಗೆ ತಿಳಿಸಿದ್ದಾರೆ ಯಾವ ಭಕ್ತಿ ಮಾರ್ಗದ ಶಾಸ್ತ್ರಗಳು ಇವೆಯೋ ಅದನ್ನು ಭಕ್ತಿ ಮಾರ್ಗದಲ್ಲಿ ಓದುತ್ತಿದ್ದೀರಿ ಈ ಸಮಯದಲ್ಲಿ ನೀವು ಜ್ಞಾನದಿಂದ ಸುಖಧಾಮಕ್ಕೆ ಹೋಗುತ್ತೀರಿ ಅದಕ್ಕಾಗಿ ಪೂರ್ಣ ಪುರುಷಾರ್ಥ ಮಾಡಬೇಕು ಈಗ ಎಷ್ಟು ಪುರುಷಾರ್ಥ ಮಾಡುತ್ತೀರೋ ಕಲ್ಪಕಲ್ಪವೂ ಅಷ್ಟೇ ಆಗುತ್ತದೆ ಈಗ ತಮ್ಮಲ್ಲಿ ಪರಿಶೀಲನೆ ಮಾಡಿಕೊಳ್ಳಬೇಕು ನಾವು ಎಲ್ಲಿಯವರೆಗೆ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ ನಾವು ಎಷ್ಟು ಚೆನ್ನಾಗಿ ಓದಿಸಿದ್ದೇವೋ ಅಷ್ಟು ಮೇಲೆ ಹೋಗುತ್ತೇವೆ ಎಂದು ಇವರು ನನಗಿಂತಲೂ ಬುದ್ಧಿವಂತರಾಗಿದ್ದಾರೆ ನಾವು ಬುದ್ಧಿವಂತರಾಗಬೇಕು ಎಂದು ಪ್ರತಿಯೊಬ್ಬರ ವಿದ್ಯಾರ್ಥಿಗೂ ಸಹ ತಿಳಿದುಕೊಳ್ಳಬೇಕು ವ್ಯಾಪಾರಗಳಲ್ಲಿಯೂ ಸಹ ಈ ರೀತಿ ಆಗುತ್ತದೆ ನಾನು ಇವರಿಗಿಂತ ಮೇಲೆ ಹೋಗಬೇಕು ಅಂದರೆ ಬುದ್ಧಿವಂತರಾಗಬೇಕು ಎಂದು ಅಲ್ಪ ಕಾಲದ ಸುಖಕ್ಕಾಗಿ ಪರಿಶ್ರಮ ಪಡುತ್ತಾರೆ ಮಧುರಾತಿ ಮಧುರ ಮಕ್ಕಳೇ ನಾನು ನಿಮ್ಮ ಎಷ್ಟು ದೊಡ್ಡ ತಂದೆಯಾಗಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ ಸಾಕಾರ ತಂದೆಯೂ ಇದ್ದಾರೆ ನಿರಾಕಾರ ತಂದೆಯೂ ಇದ್ದಾರೆ ಇಬ್ಬರೂ ಒಟ್ಟಿಗೆ ಇದ್ದಾರೆ ಮಧುರ ಮಕ್ಕಳೇ ಈಗ ನೀವು ಬಿಹೆದ್ದಿನ ವಿದ್ಯೆಯನ್ನು ಅರಿತುಕೊಂಡಿದ್ದೀರಿ ಎಂದು ಇಬ್ಬರೂ ಸೇರಿ ಹೇಳುತ್ತಾರೆ ಸಾಕಾರ ತಂದೆಯೂ ಹೇಳುತ್ತಾರೆ ಬೇಹದ್ದಿನ ತಂದೆಯೂ ಹೇಳುತ್ತಾರೆ ಮತ್ತಾರೂ ತಿಳಿದುಕೊಂಡಿಲ್ಲ ಮೊದಲ ಮಾತು ನಮಗೆ ಹೋಲಿಸುವರು ಯಾರು ಭಗವಂತನು ಏನೇನು ಹೋಲಿಸುತ್ತಾರೋ ರಾಜಯೋಗ ನೀವು ರಾಜಋಷಿರಾಗಿದ್ದೀರಿ ಅವರು ಹಟಿಯುಗಳಾಗಿದ್ದಾರೆ ಅವರು ಋಷಿಗಳಾಗಿದ್ದಾರೆ ಆದರೆ ಹತ್ತಿನ ಋಷಿಗಳು ನಾವು ಮನೆ ಮಠವನ್ನು ತ್ಯಜಿಸಿದ್ದೇವೆ ಎಂದು ಅವರು ಹೇಳುತ್ತಾರೆ ಇದೇನಾದರೂ ಒಳ್ಳೆಯ ಕೆಲಸ ಮಾಡಿದ್ದಾರೆ ಯಾವಾಗ ನಿಮಗೆ ವಿಕಾರಕ್ಕಾಗಿ ತೊಂದರೆ ಕೊಡುತ್ತಾರೆಯೋ ಆಗ ನೀವು ಮನೆಯನ್ನು ತಿಳಿಸುತ್ತೀರಿ ಆ ಸನ್ಯಾಸಿಗಳಿಗೆ ಯಾವ ತೊಂದರೆ ಆಯಿತು ನಿಮಗೆ ಏಟು ಬಿದ್ದ ಕಾರಣ ನೀವು ಓಡಿ ಬಂದಿದ್ದೀರಿ ಒಬ್ಬೊಬ್ಬರನ್ನು ಕೇಳಿ ಕುಮಾರಿಯರು ಸ್ತ್ರೀಯರು ಎಷ್ಟೊಂದು ಏಟನ್ನು ತಿಂದಿದ್ದಾರೆ ಆದ್ದರಿಂದಲೇ ಹೊರಟು ಬಂದಿದ್ದಾರೆ ಪ್ರಾರಂಭದಲ್ಲಿ ಅನೇಕರು ಬಂದರು ಇಲ್ಲಿ ಜ್ಞಾನಾಮೃತವೂ ಸಿಗುತ್ತಿತ್ತು ಆದ್ದರಿಂದ ನಾವು ಜ್ಞಾನಾಮೃತವನ್ನು ಕುಡಿಯಲು ಓಂ ರಾಧೆ ಅಂದರೆ ಮಮ್ಮಾರವರು ಬಳಿ ಹೋಗುತ್ತಿದ್ದೆವು ಪತ್ರವನ್ನು ತೆಗೆದುಕೊಂಡು ಬಂದರು ಈ ವಿಕಾರದ ಮೇಲೆ ಜಗಳ ಹೊಡೆದಾಟವು ಪ್ರಾರಂಭವಾದಿಂದಲೂ ನಡೆಯುತ್ತಾ ಬಂದಿದೆ ಯಾವಾಗ ಅಸೂರಿ ಪ್ರಪಂಚದ ವಿನಾಶ ಆಗುವುದೋ ಆಗ ನೀವು ನಿಲ್ಲುತ್ತೇವೆ ಅಸೂರಿ ಪ್ರಪಂಚದ ವಿನಾಶ ಆಗುವುದೋ ಆಗ ಇವು ನಿಲ್ಲುತ್ತವೆ ಮತ್ತು ಅರ್ಧಕಲ್ಪಕ್ಕಾಗಿ ಇದು ನಿಂತು ಹೋಗುತ್ತದೆ ಈಗ ನೀವು ಮಕ್ಕಳು ಬೇಹದ್ದಿನ ತಂದೆಯಿಂದ ಪ್ರಲವನ್ನು ಪಡೆಯುತ್ತೀರಿ ಬೇಹದ್ದಿನ ತಂದೆಯು ಎಲ್ಲರಿಗೂ ಬೇಹದ್ದಿನ ಪ್ರಲವನ್ನು ಕೊಡುತ್ತಾರೆ ಹದ್ದಿನ ತಂದೆಯು ಹದ್ದಿನ ಪ್ರಲವನ್ನು ಕೊಡುತ್ತಾರೆ ಅಲ್ಲಿ ಗಂಡು ಮಕ್ಕಳಿಗೆ ಆಸ್ತಿ ಸಿಗುತ್ತದೆ ಇಲ್ಲಿ ತಂದೆಯು ನೀವು ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಇಬ್ಬರಿಗೂ ಆಸ್ತಿ ಅಧಿಕಾರ ಆಗಿದ್ದೀರಿ ಎಂದು ತಂದೆಯು ತಿಳಿಸುತ್ತಾರೆ ಆ ಲೌಕಿಕ ತಂದೆಯ ಬಳಿ ಭೇದ ಭಾವ ಇರುತ್ತದೆ ಕೇವಲ ಮಗನನ್ನು ವಾರಸ್ತರನಾಗಿ ಮಾಡುತ್ತಾರೆ ಸ್ತ್ರೀಯರನ್ನು ಅರ್ಧಾಂಗಿಯಿಂದ ಹೇಳುತ್ತಾರೆ ಮಗನನ್ನು ವಾರಸ್ತಾರನಾಗಿ ಮಾಡುತ್ತಾರೆ ಸ್ತ್ರೀಯನ್ನು ಅರ್ಧಾಂಗಿ ಎಂದು ಹೇಳುತ್ತಾರೆ ಆದರೆ ಅವರ ತಂದೆಯಂತೂ ನಿಯಮಾನುಸಾರ ಎಲ್ಲ ಮಕ್ಕಳಿಗೆ ಆಸ್ತಿಯನ್ನು ಕೊಡುತ್ತಾರೆ ಇಲ್ಲಿ ಮಗ ಅಥವಾ ಮಗಳ ಭೇದವು ಗೊತ್ತೇ ಇಲ್ಲ ಭೇದ ಭಾವನೆ ಇಲ್ಲ ನೀವು ತಂದೆಯನ್ನು ಎಷ್ಟೊಂದು ಆಸ್ತಿಯನ್ನು ಪಡೆಯುತ್ತೀರಿ ಆದರೂ ಪೂರ್ಣ ಓದುವುದಿಲ್ಲ ಎಂದರೆ ಪೂರ್ಣ ವಿದ್ಯೆಯನ್ನು ಬಿಟ್ಟು ಬಿಡುತ್ತೀರಿ ಬಾಬಾ ಇಂಥವರು ರಕ್ತದಿಂದ ಬರೆದುಕೊಟ್ಟಿದ್ದಾರೆ ಆದರೆ ಈಗ ಬರುತ್ತಿಲ್ಲ ಎಂದು ಮಕ್ಕಳು ಬರೆಯುತ್ತಾರೆ ಬಾಬಾ ತಾವು ಪ್ರೀತಿ ಮಾಡಿ ಇಲ್ಲ ತಿರಸ್ಕರಿಸಿ ನಾವು ತಮ್ಮನ್ನು ಎಂದೂ ಬಿಟ್ಟು ಹೋಗುವುದಿಲ್ಲ ಎಂದು ರಕ್ತದಲ್ಲಿ ಬರೆದುಕೊಡುತ್ತಾರೆ ಆದರೆ ತಂದೆಯಿಂದ ಪಾಲನೆ ಪಡೆದು ಮತ್ತೆ ಹೊರಟು ಹೋಗುತ್ತಾರೆ ಇದೆಲ್ಲವೂ ನಾಟಕವಾಗಿದೆ ಡ್ರಾಮಾವಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ ಕೆಲವರು ಆಶ್ಚರ್ಯವೆನಿಸು ಎನಿಸುವಂತೆ ಓಡಿ ಹೋಗುತ್ತಾರೆ ಇಲ್ಲಿ ಕುಳಿತಿದ್ದಾರೆಂದರೆ ನಿಶ್ಚಯವಿದೆ ಇಂಥ ಬೇದಿನ ತಂದೆಯನ್ನು ನಾವು ಹೇಗೆ ಬಿಡುವುದು ಇದು ವಿದ್ಯೆಯಾಗಿದೆ ನಾನು ಜೊತೆ ಕರೆದುಕೊಂಡು ಹೋಗುತ್ತೇನೆ ಎಂದು ಗ್ಯಾರಂಟಿಯನ್ನು ಕೊಡುತ್ತೇನೆ ಸತ್ಯಯುಗದ ಆದಿಯಲ್ಲಿ ಇಷ್ಟೆಲ್ಲ ಮನುಷ್ಯರು ಇರಲಿಲ್ಲ ಈಗ ಸಂಗಮ ಯುಗದಲ್ಲಿ ಎಲ್ಲಾ ಮನುಷ್ಯರು ಇದ್ದಾರೆ ಸತ್ಯಯುಗದಲ್ಲಿ ಬಹಳ ಕಡಿಮೆ ಇದ್ದಾರೆ ಇಷ್ಟೆಲ್ಲ ಧರ್ಮದವರು ಯಾರೂ ಇರುವುದಿಲ್ಲ ಅವರದೆಲ್ಲ ತಯಾರಾಗುತ್ತಿದೆ ಈ ಶರೀರವನ್ನು ಬಿಟ್ಟ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ ಈ ಶರೀರವನ್ನು ಬಿಟ್ಟು ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡಿ ಪಾತ್ರವನ್ನು ಅಭಿನಯಿಸಲು ಎಲ್ಲಿಂದ ಬಂದಿದ್ದಾರೋ ಅಲ್ಲಿಗೆ ಹೋಗುತ್ತಾರೆ ಆ ನಾಟಕವು ಎರಡು ಗಂಟೆಯದ್ದಾಗಿರುತ್ತದೆ ಆದರೆ ಇದು ಬಿರದಿನ ನಾಟಕವಾಗಿದೆ ನಿಮಗೆ ತಿಳಿದಿದೆ ನಾವು ಆ ಮನೆಯ ನಿವಾಸಿಗಳಾಗಿದ್ದೇವೆ ಮತ್ತು ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ ನಾವು ಇರುವಂತಹ ಸ್ಥಾನವು ವಾಣಿಯಿಂದ ದೂರವಾಗಿರುವ ನಿರ್ವಾಣ ಧಾಮವಾಗಿದೆ ಶಾಂತಿ ಧಾಮವಾಗಿದೆ ಅಲ್ಲಿ ಶಬ್ದವಿರುವುದಿಲ್ಲ ತತ್ವದಲ್ಲಿ ಲೀನರಾಗಿ ಬಿಡುತ್ತೇವೆಂದು ಮನುಷ್ಯರು ತಿಳಿಸುತ್ತಾರೆ ಆತ್ಮವು ಅವಿನಾಶ ಹೇಗಿದೆ ಅದು ಎಂದೂ ವಿನಾಶ ಆಗುವುದಿಲ್ಲ ಎಂದು ತಂದೆಯು ತಿಳಿಸುತ್ತಾರೆ ಎಷ್ಟೊಂದು ಜೀವಾತ್ಮರಿದ್ದಾರೆ ಆತ್ಮವು ವಿನಾಶಿ ಜೀವ ವಿರ್ಥಾರ್ಥ ಆತ್ಮವು ವಿನಾಶಿ ಜೀವ ಅರ್ಥಾರ್ಥ್ ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುತ್ತದೆ ಆತ್ಮಗಳೆಲ್ಲರೂ ನಾಟಕದ ಪಾತ್ರಧಾರಿಗಳಾಗಿದ್ದಾರೆ ಎಲ್ಲ ಆತ್ಮಗಳ ನಿವಾಸ ಸ್ಥಾನ ಬ್ರಹ್ಮಾಂಡ ಆಮಣೆಯಾಗಿದೆ ಎಲ್ಲ ಆತ್ಮಗಳ ನಿವಾಸ ಶಾಂತಿಧಾಮವಾಗಿದೆ ಆತ್ಮವು ಅಂಡಾಕಾರವಾಗಿ ಕಾಣಿಸುತ್ತದೆ ಬ್ರಹ್ಮಾಂಡ ಶತಕ ನಿವಾಸ ಸ್ಥಾನವಾಗಿದೆ ಪ್ರತಿಯೊಂದು ಮಾತನ್ನು ಚೆನ್ನಾಗಿ ತಿಳಿಯಬೇಕಾಗಿದೆ ತಿಳಿಯದಿದ್ದರೆ ಮುಂದೆ ಹೋದಂತೆ ತಿಳಿಯುತ್ತಾ ಹೋಗುತ್ತೀರಿ ಒಂದು ವೇಳೆ ಕೇಳುತ್ತಲೇ ಇದ್ದರೆ ಮಾತ್ರ ಬಿಟ್ಟು ಬಿಡುತ್ತೀರಿ ಎಂದರೆ ಮತ್ತೇನನ್ನು ತಿಳಿದುಕೊಳ್ಳಲು ಆಗುವುದಿಲ್ಲ ನೀವು ಮಕ್ಕಳಿಗೆ ಗೊತ್ತಿದೆ ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತದೆ ನಿನ್ನೆ ನೀವು ವಿಶ್ವದ ಮಾಲೀಕರಾಗಿದ್ದೀರಿ ಈಗ ಪುನಃ ವಿಶ್ವದ ಮಾಲೀಕರಾಗಲು ಬಂದಿದ್ದೀರಿ ಎಂದು ತಂದೆಯು ಹೇಳುತ್ತಾರೆ ತಂದೆಯು ನಮ್ಮನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ ಅದನ್ನು ಯಾರೂ ನಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ ಎಂದು ಗೀತೆಯೂ ಇದೆಯಲ್ಲವೇ ಆಕಾಶ ಭೂಮಿ ಎಲ್ಲದರ ಮೇಲೆ ಅಧಿಕಾರವಿರುತ್ತದೆ ಈ ಪ್ರಪಂಚದಲ್ಲಿ ನೋಡಿ ಏನಿದೆ ಎಲ್ಲರೂ ಸ್ವಾರ್ಥದ ಜೊತೆಗಾರರಾಗಿದ್ದಾರೆ ಅಲ್ಲಂತೂ ಈ ರೀತಿ ಇರುವುದಿಲ್ಲ ಹೇಗೆ ಲೌಕಿಕ ತಂದೆಯು ಮಕ್ಕಳಿಗೆ ಹಣ ಸಂಪತ್ತೆಲ್ಲವನ್ನು ಕೊಟ್ಟು ಇದನ್ನು ಚೆನ್ನಾಗಿ ಸಂಬಳನೆ ಮಾಡಿ ಎಂದು ಹೇಳುತ್ತಾರೆ ಹಾಗೆ ಬೇದ್ದಿನ ತಂದೆಯೂ ಸಹ ಹೇಳುತ್ತಾರೆ ನಿಮಗೆ ಹಣ ಸಂಪತ್ತು ಎಲ್ಲವನ್ನು ಕೊಡುತ್ತೇನೆ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು ನೀವು ನನ್ನನ್ನು ಕರೆದಿರಿ ಆದ್ದರಿಂದ ಪಾವನರನ್ನಾಗಿ ಮಾಡಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೇನೆ ತಂದೆಯು ಎಷ್ಟೊಂದು ಯುಕ್ತಿಯಿಂದ ತಿಳಿಸುತ್ತಾರೆ ಇದರ ಹೆಸರೇ ಆಗಿದೆ ಸಹಜ ಜ್ಞಾನ ಮತ್ತು ಯೋಗ ಸೆಕೆಂಡಿನ ಮಾತಾಗಿದೆ ಸೆಕೆಂಡಿನಲ್ಲಿ ಮುಕ್ತಿ ಜೀವನ ಮುಕ್ತಿ ನೀವೀಗ ಎಷ್ಟು ದೂರ ದೋಷ ನೀವು ಈಗ ಎಷ್ಟು ದೂರಾಂದೇಶಿ ಆ ಥರ ವಿಶಾಲ ಬುದ್ಧಿವರಾಗಿ ಬಟ್ಟಿದ್ದೀರಿ ಇದೇ ಚಿಂತನೆ ನಡೆಯುತ್ತಿರಲಿ ನಾವು ಬೇದ್ದಿನ ತಂದೆಯ ಮೂಲಕ ಓದುತ್ತಿದ್ದೇವೆ ನಾವು ನಮಗಾಗಿ ರಾಜ್ಯ ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ ಅಂದಮೇಲೆ ಅದರಲ್ಲಿ ನಾವು ಶ್ರೇಷ್ಠ ಪದವನ್ನು ಏಕೆ ಪಡೆಯಬಾರದು ಕಡಿಮೆ ಪದವಿಯನ್ನು ಏಕೆ ಪಡೆಯಬೇಕು ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅದರಲ್ಲಿಯೂ ಪದವಿಗಳು ಇರುತ್ತದೆ ಅಲ್ಲವೇ ದಾಸದಾಸಿಯರು ಅನೇಕ ಇರುತ್ತಾರೆ ಅವರು ಬಹಳ ಸುಖವನ್ನು ಪಡೆಯುತ್ತಾರೆ ಅದರ ಜೊತೆ ಮಹಲ್ಗಳಲ್ಲಿ ಇರುತ್ತಾರೆ ಮಕ್ಕಳು ಮೊದಲಾದವರು ಸಂಭಾವನೆ ಮಾಡುತ್ತಾರೆ ಎಷ್ಟೊಂದು ಸುಖಿಯಾಗಿರುತ್ತಾರೆ ಕೇವಲ ದಾಸದಾಸಿಯರು ಎಂದು ಹೆಸರಿದೆ ರಾಜಾರಾಣಿಯು ಏನನ್ನು ತಿನ್ನುವರೋ ಅದನ್ನೇ ದಾಸದಾಸಿಯರು ತಿನ್ನುತ್ತಾರೆ ಪ್ರಜೆಗಳಂತೂ ಸಿಗೋದಿಲ್ಲ ದಾಸದಾಸಿಯರಿಗೂ ಬಹಳ ಬಾಣತ್ಯ ಇರಿದೆ ಆದರೆ ಅದರಲ್ಲಿಯೂ ನಂಬರ್ ವಾರ್ ಇರುತ್ತಾರೆ ನೀವು ಮಕ್ಕಳು ಇಡೀ ವಿಶ್ವದ ಮಾಲೀಕರಾಗುತ್ತೀರಿ ದಾಸದಾಸಿಯರು ಇಲ್ಲಿಯ ರಾಜರುಗಳ ಬಳಿ ಬರುತ್ತಾರೆ ದಾಸದಾಸಿಯರು ಇಲ್ಲಿಯ ರಾಜರುಗಳ ಬಳಿ ಇರುತ್ತಾರೆ ಯಾವಾಗ ರಾಜ್ಕುಮಾರಿಯರು ಸಭೆ ಸೇರುತ್ತಾರೆ ಪರಸ್ಪರ ಮಿಲನ ಮಾಡುತ್ತಾರೆಂದರೆ ಪೂರ್ಣ ಶೃಂಗಾರ ಮಾಡಿಕೊಂಡು ಕಿರೀಟವನ್ನು ಧರಿಸುತ್ತಾರೆ ಮತ್ತೆ ಅವರಲ್ಲಿಯ ನಂಬರ್ ವಾರ್ ಶೋಭಯಾನ ಮತ್ತು ಅವರಲ್ಲಿಯ ನಂಬರ್ ವಾರ್ ಶೋಭೆ ತರಿಸುವಂಥ ಸಭೆ ಸೇರುತ್ತಾರೆ ಅದರಲ್ಲಿ ರಾಣಿಯರು ಕುಳಿತುಕೊಳ್ಳುವುದಿಲ್ಲ ಅವರು ಪರದೆಯ ಒಳಗಡೆ ಇರುತ್ತಾರೆ ಇವೆಲ್ಲ ಮಾತುಗಳನ್ನು ತಂದೆಯ ತಿಳಿಸುತ್ತಾರೆ ಅವರನ್ನು ನೀವು ಪ್ರಾಣದಾತನೆಂದು ಜೀವದಾನ ನೀಡುವರೆಂದು ಹೇಳುತ್ತೀರಿ ಪದೇ ಪದೇ ಶರೀರ ಬಿಡುವುದರಿಂದ ಪಾರು ಮಾಡುವರಾಗಿದ್ದಾರೆ ಅಲ್ಲಿ ಸಾಯುವ ಚಿಂತೆವಿರುವುದಿಲ್ಲ ಇಲ್ಲಿ ಎಷ್ಟೊಂದು ಚಿಂತೆ ಇರುತ್ತದೆ ಇಲ್ಲಿ ಸ್ವಲ್ಪ ಏನಾದರೂ ಆಯಿತು ಅಂದರೆ ಅವರನ್ನು ಬದುಕಿಸಬಹುದೆಂದು ವೈದ್ಯರನ್ನು ಕರೆಸುತ್ತಾರೆ ಸತ್ಯಯುಗದಲ್ಲಿ ಹೆದರುವ ಮಾತಿಲ್ಲ ನೀವು ಮೃತ್ಯುವಿನ ಮೇಲೆ ಜಯಗಳಿಸುತ್ತೀರಿ ಅಂದ ಮೇಲೆ ಎಷ್ಟೊಂದು ನಶೆ ಇರಬೇಕು ಓದಿಸುವವರನ್ನು ನೆನಪು ಮಾಡಿದರೂ ಸಾಕು ನೆನಪಿನ ಯಾತ್ರೆಯಾಯಿತು ತಂದೆ ಶಿಕ್ಷಕ ಸದ್ಗುರುವನ್ನು ನೆನಪು ಮಾಡಿದರೂ ಸರಿ ಎಷ್ಟು ಶ್ರೀಮತದಂತೆ ನಡೆಯುತ್ತೀರಿ ಮನಸ್ಸ ವಾಚ ಕರ್ಮಣ ಪಾವನರಾಗಬೇಕಾಗಿದೆ ಬುದ್ಧಿಯಲ್ಲಿ ವಿಕಾರ ಸಂಕಲ್ಪಗಳು ಸಹ ನಡೆಯಬಾರದು ಆದರೆ ಯಾವಾಗ ಸಹೋದರ ಸಹೋದರಿ ಎಂಬ ತಿಳಿಯುತ್ತೀರೋ ಆಗಲೇ ಅದು ಆಗುತ್ತದೆ ಸಹೋದರ ಸಹೋದರಿ ಎಂದು ತಿಳಿಯುವುದರಿಂದ ಚೀಚಿ ಆಗಿಬಿಡುತ್ತದೆ ಎಲ್ಲದಕ್ಕಿಂತ ಅಧಿಕವಾಗಿ ಮೋಸ ಮಾಡುವಂಥದ್ದು ಈ ಕಣ್ಣುಗಳಾಗಿವೆ ಆದ್ದರಿಂದ ತಮ್ಮನ್ನು ಆಪ್ಷನ್ ಎಂದು ತಿಳಿದು ಸಹೋದರ ಸಹೋದರನೆಂದು ನೋಡಿ ಎಂದು ತಂದೆಯು ಮೂರನೇ ನೇತ್ರವನ್ನು ಕೊಟ್ಟಿದ್ದಾರೆ ಇದಕ್ಕೆ ಜ್ಞಾನದ ಮೂರನೇ ನೇತ್ರನೆಂದು ಹೇಳಲಾಗುತ್ತದೆ ಸಹೋದರ ಸಹೋದರಿಯ ದೃಷ್ಟಿಯಲ್ಲಿಯೂ ಫೇಲ್ ಆಗುತ್ತಿರೆಂದರೆ ಇನ್ನೊಂದು ಯುಕ್ತಿಯನ್ನು ತೆಗೆಯಲಾಗುತ್ತದೆ ತಮ್ಮನ್ನು ಸಹೋದರ ಸಹೋದರನೆಂದು ತಿಳಿಯಿರಿ ಇದು ಬಹಳ ಕಷ್ಟವಾಗಿದೆ ಸಬ್ಜೆಕ್ಟ್ ಇರುತ್ತದೆ ಇಲ್ಲವೇ ಕೆಲವು ಸಬ್ಜೆಕ್ಟ್ ಬಹಳ ಕಷ್ಟವಾಗಿರುತ್ತದೆ ಇದು ವಿದ್ಯೆಯಾಗಿದೆ ಇದರಲ್ಲಿಯೂ ಉತ್ತಮ ಸಬ್ಜೆಕ್ಟ್ ಆಗಿದೆ ನೀವು ಯಾರದೇ ನಾಮ ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಿಲ್ಲ ಬಹಳ ದೊಡ್ಡ ಪರೀಕ್ಷೆಯಾಗಿದೆ ವಿಶ್ವದ ಮಾಲೀಕರಾಗಬೇಕಾಗಿದೆ ಮುಖ್ಯ ಮಾತು ಸಹೋದರ ಸಹೋದರ ಎಂದು ತಿಳಿಯಿರಿ ಅಂದ ಮೇಲೆ ಮಕ್ಕಳು ಎಷ್ಟೊಂದು ಪುರುಷಾರ್ಥ ಮಾಡಬೇಕು ಆದರೆ ನಡೆಯುತ್ತಾ ನಡೆಯುತ್ತಾ ಅನೇಕರು ಶತ್ರುಗಳು ಆಗಿಬಿಡುತ್ತಾರೆ ಇಲ್ಲಿಯೂ ಆ ರೀತಿ ಆಗುತ್ತದೆ ಎಂದು ತಂದೆಯು ತಿಳಿಸುತ್ತಾರೆ ಒಳ್ಳೆಯ ಮಕ್ಕಳನ್ನು ಮಾಯು ತನ್ನವರನ್ನಾಗಿ ಮಾಡಿಕೊಳ್ಳುತ್ತದೆ ಆದ್ದರಿಂದಲೇ ಮಕ್ಕಳು ನನಗೆ ವಿಚ್ಛೇದನ ಕೊಟ್ಟುಬಿಡುತ್ತಾರೆ ವಿಚ್ಛೇದನ ಮಕ್ಕಳು ತಂದೆಗೆ ಕೊಡುವವರು ಮತ್ತು ಡೈವರ್ಸ್ ಸ್ತ್ರೀ ಮತ್ತು ಪತಿಗೆ ಆಗುತ್ತದೆ ತಂದೆ ಹೇಳುತ್ತಾರೆ ನಮಗೆ ಇಬ್ಬರು ಸಿಗುತ್ತಾರೆ ಒಳ್ಳೊಳ್ಳೆಯ ಮಕ್ಕಳು ಸಹ ವಿಚ್ಛೇದನ ಕೊಟ್ಟು ಹೋಗಿ ರಾವಣಿಗೆ ವಶವಾಗಿ ಬಿಡುತ್ತಾರೆ ವಿಚಿತ್ರವಾದ ಆಟವಾಗಿದೆ ಎಂದು ತಂದೆ ತಿಳಿಸುತ್ತಾರೆ ಮಾಯವಿ ಏನೂ ತಾನೇ ಮಾಡುವುದಿಲ್ಲ ಮಾಯು ಬಹಳ ಕಠಿಣವಾಗಿದೆ ಎಂದು ತಂದೆ ತಿಳಿಸುತ್ತಾರೆ ಗಜನನ್ನು ಗ್ರಹ ಅರ್ಥ ಮಸಳಿ ತಿಂದಿತು ಎಂದು ಗಾಯನವಿದೆ ಅನೇಕರು ಹುಡುಗಾಟಿಕೆ ಮಾಡಿ ಕುಳಿತುಕೊಳ್ಳುತ್ತಾರೆ ತಂದೆಗೆ ಗೌರವ ಪಡೆದಿದ್ದರೆ ಮಾಯವು ಹಸಿಯಾಗಿಯೇ ತಿಂದುಬಿಡುತ್ತದೆ ಮಾಯವು ಹೀಗಿದೆ ಕೆಲ ಕೆಲವರನ್ನು ಒಮ್ಮೆಲೇ ಹಿಡಿದುಕೊಂಡು ಬಿಡುತ್ತದೆ ಒಳ್ಳೆಯದು ಮಕ್ಕಳಿಗೆ ಎಷ್ಟೊಂದು ತಿಳಿಸಲಿ ಮುಖ್ಯ ಮಾತಾಗಿದೆ ತಂದೆಯ ಪರಿಚಯ ಮುಸಲ್ಮಾನರು ಸ್ವಯಂ ಮುಂಜಾನೆ ಎದ್ದು ತಂದೆಯ ನೆನಪು ಮಾಡಿ ಎಂದು ಹೇಳುತ್ತಾರೆ ಈ ವೇಳೆಯು ನಿದ್ರೆ ಮಾಡುವ ವೇಳೆ ಅಲ್ಲ ಈ ಉಪಾಯದಿಂದಲೇ ಕರ್ಮಗಳು ನಾಶವಾಗುತ್ತವೆ ಮತ್ಯಾವುದೇ ಉಪಾಯವಿಲ್ಲ ತಂದೆಯು ನೀವು ಮಕ್ಕಳ ಜೊತೆ ಎಷ್ಟು ಪ್ರಾಮಾಣಿಕರಾಗಿದ್ದಾರೆ ಎಂದು ನಿಮ್ಮನ್ನು ಬಿಡುವುದಿಲ್ಲ ನಿಮ್ಮನ್ನು ಸುಧಾರಣೆ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗೋದಕ್ಕಾಗಿಯೇ ಬಂದಿದ್ದಾರೆ ನೆನಪಿನ ಯಾತ್ರೆಯಿಂದಲೇ ನೀವು ಸತೋಪ್ರಧಾನರಾಗುತ್ತೀರಿ ಒಂದು ಕಡೆ ಜಮಾ ಆಗುತ್ತಾ ಹೋಗುತ್ತದೆ ನಾವು ಎಷ್ಟು ನೆನಪು ಮಾಡುತ್ತೇವೆ ಎಷ್ಟು ಸರ್ವೀಸ್ ಮಾಡುತ್ತೇವೆ ಎನ್ನುವುದನ್ನು ಲೆಕ್ಕವನ್ನು ನೀಡಿ ಎಂದು ತಂದೆ ಹೇಳುತ್ತಾರೆ ವ್ಯಾಪಾರಿಗಳು ನಷ್ಟವನ್ನು ನೋಡಿದರೆ ಎಚ್ಚರಿಕೆಯಿಂದ ಇರುತ್ತಾರೆ ನಷ್ಟವನ್ನು ಮಾಡಿಕೊಳ್ಳಬಾರದು ಇದು ಕಲ್ಪ ಕಲ್ಪಾಂತರಕ್ಕಾಗಿ ನಷ್ಟವಾಗಿ ಬಿಡುತ್ತದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತಾ ಬಾಪ್ತದರವರ ನೆನಪು ಪ್ರೀತಿಯಾಗುವ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಮನಸ್ಸ ವಾಚ ಕರ್ಮಣ ಪಾವನರಾಗಬೇಕಾಗಿದೆ ಬುದ್ಧಿಯಲ್ಲಿ ವಿಕಾರಿ ಸಂಕಲ್ಪಗಳು ಸಹ ಬರಬಾರದು ಇದಕ್ಕಾಗಿ ನಾವು ಆತ್ಮಗಳು ಸಹೋದರ ಸಹೋದರಾಗಿದ್ದೇವೆ ಎನ್ನುವ ಅಭ್ಯಾಸ ಮಾಡಬೇಕಾಗಿದೆ ಯಾರದೂ ನಾಮ ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು ಹೀಗೆ ತಂದೆಯು ಪ್ರಾಮಾಣಿಕರಾಗಿದ್ದಾರೆ ಮಕ್ಕಳನ್ನು ಸುಧಾರಣೆ ಮಾಡಿ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ ಹಾಗೆಯೇ ಪ್ರಾಮಾಣಿಕರಾಗಬೇಕಾಗಿದೆ ಎಂದಿಗೂ ವಿಚ್ಛೇದನ ಅಥವಾ ಡೈವರ್ಸ್ ಕೊಡಬಾರದು ವರದಾನ ಸದಾ ಹಗುರಾಗಿ ತಂದೆಯ ನಯನಗಳಲ್ಲಿ ಸಮಾವೇಶವಾಗಿರುವಂತಹ ಸಹಜ ಯುಗಿಭವ ಸಂಗಮ ಯುಗದಲ್ಲಿ ಖುಷಿಗಳ ಏನು ಖಜಾನೆಗಳ ಗಣಿ ಸಿಗುತ್ತೆ ಅದು ಬೇರೆ ಯಾವುದೇ ಯುಗದಲ್ಲಿ ಸಿಗಲು ಸಾಧ್ಯವಿಲ್ಲ ಈ ಸಂಗಮ ಯುಗದಲ್ಲಿ ಖುಷಿಗಳ ಖಜಾನೆ ಏನೇನು ಸಿಗುತ್ತೆ ಅದು ಬೇರೆ ಯಾವ ಯುಗದಲ್ಲಿ ಸಿಗುವುದಿಲ್ಲ ಈ ಸಮಯ ತಂದೆ ಮತ್ತು ಮಕ್ಕಳ ಮಿಲನವಾಗಿದೆ ಆಸ್ತಿ ಇದೆ ವರದಾನಗಳಿವೆ ಆಸ್ತಿ ಅಥವಾ ವರದಾನದ ಎರಡರಲ್ಲಿಯೂ ಪರಿಶ್ರಮ ಇರುವುದಿಲ್ಲ ತಂದೆ ಹೇಳುತ್ತಿದ್ದಾರೆ ಈ ಸಮಯ ತಂದೆ ಮತ್ತು ಮಕ್ಕಳ ಮಿಲನ ಆಗಿದೆ ಆಸ್ತಿ ಇದೆ ಬಾಬಾ ಅವರು ವರದಾನಗಳನ್ನು ಕೊಟ್ಟಿದ್ದಾರೆ ಆಸ್ತಿ ಅಥವಾ ವರದಾನ ಎರಡರಲ್ಲಿಯೂ ಪರಿಶ್ರಮ ಇರುವುದಿಲ್ಲ ಆದ್ದರಿಂದ ನಿಮ್ಮ ಟೈಟಲ್ ಆಗಿದೆ ಸಹಜ ರಾಜಯೋಗಿ ಬಾಪ್ತಾದರವರಿಗೆ ಮಕ್ಕಳ ಪರಿಶ್ರಮವನ್ನು ನೋಡಲು ಸಾಧ್ಯವಾಗಲ್ಲ ಹೇಳುತ್ತಾರೆ ಮಕ್ಕಳೇ ನಿಮ್ಮ ಎಲ್ಲವರೇ ತಂದೆಗೆ ಕೊಟ್ಟು ನೀವು ಹಗುರವಾಗಿ ಬಿಡಿ ತಂದೆ ಹೇಳುತ್ತಿದ್ದಾರೆ ಮಕ್ಕಳೇ ನಿಮ್ಮ ಎಲ್ಲವರೇ ತಂದೆಗೆ ಕೊಟ್ಟು ನೀವು ಹಗುರವಾಗಿ ಬಿಡಿ ಇಷ್ಟು ಹಗುರವಾಗಿ ಯಾರನ್ನು ತಂದೆ ತನ್ನ ಕಣ್ಣಿನೊಳಗೆ ಕೂರಿಸಿಕೊಂಡು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ ತಂದೆಯೊಂದಿಗೆ ಸ್ನೇಹದ ನಿಶಾನೆಯಾಗಿದೆ ಸದಾ ಹಗುರಾಗಿ ತಂದೆಯ ದೃಷ್ಟಿಯಲ್ಲಿ ಸಮಾವೇಶವಾಗಿ ಬಿಡೋದು ತಂದೆಯ ದೃಷ್ಟಿಯಲ್ಲಿ ಬಿಡೋದು ಸದಾ ಹಗುರಾಗಿ ತಂದೆಯ ದೃಷ್ಟಿಯಲ್ಲಿ ಸ್ಲೋಗನ್ ಆಗಿದೆ ನಕಾರಾತ್ಮಕವಾಗಿ ಯೋಚಿಸುವ ರಸ್ತೆ ಬಂದ್ ಮಾಡಿ ಆಗ ಸಫಲತಾ ಸ್ವರೂಪರಾಗಿ ಬಿಡಿರಿ ನಕಾರಾತ್ಮಕವಾಗಿ ಯೋಚಿಸುವ ರಸ್ತೆ ಬಂದ್ ಮಾಡಿಬಿಡಿ ಆಗ ಸಫಲತಾ ಬಿಡಿರಿ ಓಂ ಶಾಂತಿ